ಮಗ.
ಏನ್ ದೊಡವ?
ಏನಿಲ್ಲ, ಹಣ್ಣು ಎಲ್ಲ ತಂದಿದ್ದೀವಲ್ಲ, ಅದೆಲ್ಲನೂ ರೂಮ್ ಒಳಗೆ ಇಕ್ಕೊಂಡು ಬೀರು ಒಳಗೆ ಇಕ್ಕೊಂಡು ದಿನ ಒಂದೊಂದ ಎಲ್ಲರೂ ಮನೆಯಿಂದ ಆಚೆ ಹೋದ್ಮೇಕೆ ತಿನ್ನು, ಆಯ್ತಾ? ಸುಮ್ಮನೆ ಆಮೇಲೆ ಅವ್ರ ಕೈಗೆ ಸಿಗೋರ್ಸ್ಬೇಡ. ಆಮೇಲೆ ಹೇಳ್ತಾ ಇದ್ದೀನಿ. ಹಣ್ಣು ರೇಟ್ ಜಾಸ್ತಿ ಮಗ, 200 ರೂಪಾಯಿ ಕೆಜಿ, 250 ರೂಪಾಯಿ ಕೆಜಿ. ಎಲ್ಲ ಥರದ ಹಣ್ಣು ತಗೊಬಂದಿದ್ದೀನಿ, ಹಾಂ, ತಿನ್ನು.
ಏನು ದೊಡ್ಡತೆ, ಏನೋ ಬುದ್ಧಿ ಹೇಳ್ತಿದ್ದೀರ ಮಗಳಿಗೆ?
ಅದು ಅದು ನಮ್ಮ ಅಕ್ಕಯ್ಯ 1 ಕೆಜಿ ಆಪಲ್ಲು, 1 ಕೆಜಿ ದಾಳಿಂಬ್ರೆ, ಆಮೇಲೆ ಒಂದು 2 ಕೆಜಿ ಅಷ್ಟು ಬಾಳೆಹಣ್ಣು ಎಲ್ಲ ತಗೊಬಂದಿದ್ಲು ಊರಿಂದ ಬಾ ಮಗಳಿಗೆ ಅಂತ. ಅದನ್ನ ತಿನ್ನು ಕಣವ ಅಂತ ಹೇಳ್ಕೊಡ್ತಾವಳೆ. ವಾ, ನನ್ನ ಮಾನ ಮರುವದಿಯಲ್ಲ, ಮೂರು ಕಾಸಿಗೆ ಹರಾಜು ಮಾಡ್ಬಿಡ್ತಾಳೆ. ಹ್ಞೂ, ನೆನ್ ದಿವಸ ಏನು ತರೋಕ್ಕಾಗಲಿಲ್ಲ ಅಂದರೆ ದುಡ್ಡಿರಲಿಲ್ಲ ಅಂತ ಹೇಳಿದ್ದೀನಿ. ಆಲೆಯ ಇವಳು ಬೊಗಳ್ತಾವಳಲ್ಲಪ್ಪ, ಇವಳ ಜೊತೆಗೆ ಬರಲೇಬಾರ್ದು ಎಲ್ಗುವ. ಇಂಥ ಮಾನ ಮರಿತಿ ಕಳಿತಾಳಂತ ಹಂಗೆ. ನೇಯ್, ನಿಂಗೇನು ಹುಚ್ಚ? ನಾನು ಹೇಳಿದ್ದು ತರ್ಸ್ಕೊಂಡು ತಿನ್ನವ, 200 ರೂಪಾಯಿ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರೋದು. ಏ, ಹುಚ್ಚು ಹುಚ್ಚು ಮಾತಾಡ್ದಂಗೆ ಮಾತಾಡ್ತಾಳ ಹಂಗೆ. ಮುಚ್ಕೊಂಡು ನಿಂತ್ಕೊಳ್ಳಿ. ಹೌದಾ? ನಾನೇ ತಪ್ಪ ಕೇಳಿಸ್ಕೊಂಡ ಏನೋ. ಒಳ್ಳೆ ಮಂಕ್ರಿ ಮಂಡೆ ಇವಳು. ಇವಳನ್ನೇ ನನ್ನ ಕರ್ಕೊಂಡಿಲ್ಲ, ನಾವು ಹೋಗ್ಬೇಕು. ಮೂರು ಕಾಸಿಗೆ ಹರಾಜಾಕ್ಬಿಡ್ತಾಳೆ ಮಾನ ಮರ್ವದಿಯೇ.
ಅಲ್ಲ ಕಣ್ರತೆ, ಏನು ಇಷ್ಟು ಬೇಗ ಒಂಟ್ ನಿಂತಿದ್ದೀರಲ್ಲ ಆಲಿಗೆ? ಇರಿ, ಇನ್ನೊಂದು 4 ದಿವಸ ಹೋಗಿರಂತೆ.
ಅಯ್ಯೋ, ನಮಗೂ ಬದುಕು ಬಾಳು ಬಿದ್ದದೆ ಕಣಪ್ಪ. ಏನಿಲ್ಲ ಕೂತ್ಕೊಳಕೈತದೆ ನಮಗೆ ಊರಲ್ಲಿ? ಏನು ಹೊಸಿ ಕೆಲಸವ? ನಾವು ಹೋಗ್ಬೇಕು, ಗೊತ್ತಾಯ್ತು. ಮುಖಂಡಳಿ ಅಂದರೆ ನಮ್ಮ ಮನೆಯಪ್ಪ ನಾನು ಇಲ್ಲ ಅಂದರೆ ಊಟನೇ ಮಾಡೋಕ್ಕಿಲ್ಲ, ಮುನ್ಸ್ಕೊಂಬಿಡ್ತಾರೆ. ಹೋಯ್ತೀನಿ ನಾನು. ಇಲ್ಲ, ಯಾರ ಮುಂದಗಡೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ ಅವಳಿಗೆ. ಹಾಂ, ಹೆಂಗೆ ಮಾತಾಡ್ತಾಳೆ ನೋಡಿ. ಏನೋ ಕೆಲಸ ಕಾರ್ಯದೇ ಹೋಯ್ತೀನಿ ಅಂತ ಹೇಳದ್ಬಿಟ್ಟು ಅವನು ಇವಳನ್ನ ಏನು ಮುನ್ಸ್ಕೊಂಬಿಡ್ತಾನಂತೆ ಅವಳು ಹೋಗ್ಲಿಲ್ಲ ಅಂದರೆ. ನೇ, ಸುಮ್ಮನೆ ನಿಂತ್ಕೊಳ್ಳಿ. ಇದೇನು ಹಿಂಗೆ ಮಾತಾಡ್ತೀನಿ ನೀನು? ನೇ ಅಕ್ಕಯ್ಯ, ಅದು ಯಾಕೆ ಮಾತಿನ ಸ್ವಲ್ಪ ತಿವ್ಯದು ನೀನು? ಸುಮ್ಮನೆ ನಿಂತ್ಕೊಳ್ಳೆ ನೀನು. ನೀನು ನಿಜವಾಗ್ಲೂ ನಮ್ಮ ಮನೆಯಪ್ಪ ಊಟನೇ ಮಾಡೋಕ್ಕಿಲ್ಲ ನಾನು ಹೋಗ್ಲಿಲ್ಲ ಅಂದರೆ, ಗೊತ್ತಾ? ಬೇಕಾದ್ರೆ ಕೇಳು ಅವಳನ್ನೇ.
ಅಯ್ಯೋ ಹೋಗವ, ಆಯ್ತು. ಇವಾಗ ಯಾರು ಹಿಡ್ಕೊಂಡವ್ರು ನಿನ್ನ? ಹೋಗು ಹೋಗು, ಅಪ್ಪನ ಜೊತೆಗೆ ಕೂತ್ಕ ಹೋಗಿ. ಅದೇನು ಹಿಂಗೆ ಮಾತಾಡ್ತೇನೆ ನೀನಂತುವ? ಏನು ಯಾರ ಮುಂದೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ವೇನವ ನಿಂಗೆ? ಸುಮ್ಮನೆ ನಿಂತ್ಕೋತಾಗೆ. ಆಯ್ತು ಹೋಗು. ಏನು ಹೇಳಕ್ಕೆ ಬರ್ಬೇಡ ನೀನು, ಸುಮ್ಮನೆ ಹೋಗು ಹಂಗಿದೆ. ನಮ್ಮ ಮಗ್ಳಿಗೆ ಹಿಂಗೆ ಸೊಂಟ ಮುರಿದ ಕೂತದೆ, ಅವಳ ಜೊತೆ 4 ದಿನ ಇರೋದ್ ಬಿಟ್ಟು ಏನು ನಂಗೆ ಅಣ್ಣನ್ ಬಿಟ್ಟು ಇರೋಕ್ಕಾಗಲ್ಲ, ಹೋಯ್ತೀನಿ ಅಂತ ಹೇಳ್ತಿದ್ದಲ್ಲವ ನೀನು. ಏನ್ ನಿಂಗೇನು ಹಳ್ಳಿ ಮುಂದೆ ಹಿಂಗೆಲ್ಲ ಮಾತಾಡಕ್ ನಿಂಗೇನು ಅನ್ಸಕ್ಕಿಲ್ವಾ?
ಹೋಗಿ ಹೋಗಿ ಹಂಗೆ ಮಕ್ಕ ಹೇಳ್ತೀನಿ. ಏನು ಬಾಯ್ ಬಿಟ್ರೆ ಏನು ನೆಟ್ಟಿಗೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ನಿನ್ನಂಥದ್ದು ಅಡ್ಡಿಯ ಅದು ಹೆಂಗೆ ಮುದವಾದ್ನೋ ಕಣ್ಣೆ ಅವನು. ಹ್ಞೂ, ಅದೇ ಯಾಕೆ ನೀವು ಮಾತಿನ ಸ್ವಲ್ಪ ಹಿಂಗೆ ಬೈತೀರ ನೀವು? ಏನು ನಾನೇನು ಆಪಟ್ಟಿದ್ದ ಅಡ್ಡಿಯಾ? ನಂಗೆ ಅಣ್ಣಂಗೆ ಹೇಳ್ತೀನಿ ರೀ ನಿಮ್ಗೆಲ್ಲರೂ. ಏನು ಬೈತಾನೆ ಇರ್ತೀರ ಯಾವಾಗ್ಲೂ? ನೇ ಅಕ್ಕಯ್ಯ, ನಿನ್ನ ಮ್ಯಾಲ ನಿನ್ನ ಜೊತೆ ನಾನು ಯಾವತ್ತೂ ಮಾತಾಡೋಕ್ಕಿಲ್ಲ. ನೀನು ಒಬ್ಳೆ ಹೋಗೋರಿಗೆ, ನನ್ನ ಪಾಡಿಗೆ ನಾನು ನಮ್ಮೂರು ಬಸ್ ಹತ್ಕೊಂಡು ಹೋಗ್ತೀನಿ ನಾನು. ಯಾರ ಜೊತೆಗೂ ಹೋಗೋಕ್ಕಿಲ್ಲ, ಯಾರ ಜೊತೆಗೂ ಬರೋಕ್ಕಿಲ್ಲ ಇನ್ಮೇಲೆ.
ಏ ಕಮ್ಲು, ಅದೇನಂಗೆ ಮಾತಾಡ್ದು ನೀನು? ಅಲ್ಲ, ಹೂವಂಗೆ ಹಂಗೆಲ್ಲ ಬೈತಾರೆ, ಹೆಂಗೆ ಗೊತ್ತಾಗಿಲ್ವ ನಿಂಗೆ? ಹಾಂ, ಓಹೋ, ನಂಗೆ ಗೊತ್ತಿಲ್ವಾ ಅತ್ತೆ ಮಾವ ಹೆಂಗೆ ಅಂತ? ಅದೇ ನಂಗೆ ತಿಕ್ ತಿಕ್ಲಂಗೆ ಮಾತಾಡ್ತೀರ ನೀನು? ಓ, ಪಾಪ ಅತ್ತಿಗೆ ಹಂಗೆಲ್ಲ ಬೈಬೇಡ ನೀನು. ಅದೇ ಸುಮ್ಮನಿರಿ, ಬೇಜಾರು ಮಾಡ್ಕೊಬಿಡಿ. ಏನಾಕಿಲ್ಲ, ಸುಮ್ಮನಿರಿ. ಇವರು ದೊಡ್ಡ ಜೊತೆಗೆ ಹೋಗ್ರಿ, ಮುನ್ಸ್ಕೊಬೇಡಿ.
ಓಲೆ ಬುಡಿ ಹೇಳಿ ಅಂದರೆ ಓಲೆ ಬುಡಿ. ನನ್ನ ಪಾಡಿ ನಾನು ಒಬ್ಳೆ ಬಸ್ ಹತ್ಕೊಂಡು ಹೋಗ್ತೀನಿ, ನಾನು ಯಾರ ಜೊತೆಗೂ ಹೋಗಿಲ್ಲ. ಹ್ಞೂ.
ಸುಮ್ಮನಿರತ್ತೆ, ಬೇಜಾರು ಮಾಡ್ಕೊಬೇಡಿ, ಸುಮ್ಮನಿರಿ ಸುಮ್ಮನಿರಿ, ಒಳ್ಬಿಡಿ ಒಳ್ಬಿಡಿ, ಸುಮ್ಕಿರಿ. ಬಿಟ್ಟು ಬರ್ತೀನಿ ಬನ್ನಿ, ನಾನೇ ಬಿಟ್ಟು ಬರಲಾ?
ಅಯ್ಯೋ, ನಿಮ್ಗೆ ಯಾಕೆ ತೊಂದರೆ? ನಿಮಗೆ ಕೆಲಸ ಇಲ್ವಾ? ಹೋಗಿ ಹೋಗಿ, ನಿಮಗೆ ಕೆಲಸ ಅದೇನೋ ಪಾಪ, ನಿಮ್ಗೇನು ತೊಂದರೆ ಬೇಡ, ಕರ್ಕೊಂಡು ಹೋಗ್ತೀನಿ ನಾನೇ ಇವಳೆ. ಹೋಗಿ ನೀವು. ನಿನ್ನ ಜೊತೆ ಬರೋಕಿಲ್ಲ ಕಣೆ ಕೈಯ ನಾನು, ಬೇಕಾದ್ರೆ ಹೋಗು, ನಾನು ಬರೋಕಿಲ್ಲ. ಏಯ್ ಬರ ಸುಮ್ಮನೆ. ಓಹೋ, ಏನು ಸಿಮೆಗೆಲ್ಲ ಆಡ್ದಂಗೆ ಆಡ್ಬಿಡ ನೀನು. ಏನಂದೆ ಇವಾಗ ನಾನು? ಏನಂದೆ ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು? ಓಹೋ, ಸರಿ ಆಯ್ತು ಬಾಯ್, ನಂದೇ ತಪ್ಪಾಯ್ತು ಕಣವ, ನಂದೇ ತಪ್ಪು. ಬಾ ಹೋಗೋಣ, ಗೊತ್ತಾಯ್ತದೆ. ಏನೋ ಕಣವ, ಮಾಮ ಅದು ಹೆಂಗೆ ಸಂಸಾರ ಮಾಡೋಣ ನಿನ್ನ ಜೊತೆಗೆ ನಂಗಂತೂ ಗೊತ್ತಿಲ್ಲ. ಮಾತಿನ ಸ್ವಲ್ಪ ರೇಗ್ ರೇಗ್ ಬೀಳ್ತಿ ಆತಾಗೆ. ಏಯ್ ಸುಮ್ಮನಿದ್ರೆ ಸರಿಗ. ಓಹೋ, ಹೋಳಿ ಅಂದರೆ ಇನ್ನೊಂದೇನೋ ಮಾತಾಡ್ಬೇಕು ಅನ್ಕಂಡೆ.
ಓ ಯೋಳಿ ದೊಡ್ಡತೆ, ಅದೇನು ಅಂತ?
ಏನಿಲ್ಲ ಕಣಪ್ಪ, ಏನಿಲ್ಲ. ನಮ್ಮ ಮಗಳನ್ನ ನಾವು ಚಿಂದಂಗೆ ಸಾಕಿದ್ವಿ ಕಣಪ್ಪ, ಚೆನ್ನಾಗಿ ನೋಡ್ಕ. ನಿನ್ ಕೈ ಮುಗಿತೀನಿ, ಹಿಂಗೆಲ್ಲ ಏಳ್ಸಿ ಬೀಳ್ಸಿ ಅವಳನ್ನ ನೋವು ಮಾಡ್ಬೇಡ, ನಿನ್ ಕೈ ಮುಗಿತೀನಿ, ಚೆನ್ನಾಗಿ ನೋಡ್ಕೊಳಪ್ಪ. ನಾನು ನೋಡು, ನಾನು ಒಳ್ಳೆ ಒಳ್ಳೆ ಒಳ್ಳೆಯ ಮನ್ಸ್ತಿಯಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ನಿನ್ನ ತಂಗಿಗೆ ನೆಟ್ಟಿಗೆ ನಯವಾಗಿ ಇರಕ್ಕೆ ಹೇಳು. ಸುಮ್ಮನೆ ಆ ಎಣ್ಣೆ ಚೆಲ್ಲೋದು ಪಣ್ಣೆ ಚೆಲ್ಲೋದು ಏನಾರ ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗಳಿಗೆ ನಾನು ಸುಮ್ಮನೆ ಮಾತ್ರ ಬಿಡೋಕಿಲ್ಲ ಯಾರನ್ನೂ, ಈಗಲೇ ಹೇಳ್ತಾ ಇದ್ದೀನಿ.
ಏನೋ ಇದೊಂದು ಸರಿ ಆಗ್ಬಾರ್ದು, ತಪ್ಪಾಗೋಗೈತೆ, ಸಂಸ್ಬಿಡಿಯತ್ತೆ, ನಿಮ್ಮ ಕೈ ಮುಗಿತೀನಿ, ಎಲ್ಲ ಮನ್ಸ್ಕಾಕಬೇಡಿ, ಚೆನ್ನಾಗಿ ನೋಡ್ಕೊತೀನಿ ಕಣ್ಣು ಹೋಗಿ. ನನ್ನ ತಂಗಿಗೆ ನಾನು ಬುದ್ಧಿ ಹೇಳ್ಕೊತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ.
ಏನು ಬುದ್ಧಿ ಹೇಳ್ತೀಯೋ ಏನೋ ನಂಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಮಗಳನ್ನೇ ಚೆನ್ನಾಗಿ ನೋಡ್ಕೋಬೇಕು, ನನ್ನ ತಂಗಿ ಮಗಳನ್ನೇ. ಇಲ್ಲಾಂದ್ರೆ ನಾನು ಸುಮ್ಮನೆ ಬಿಡೋಕಿಲ್ಲ ಯಾರನ್ನೂ. ಈಗಲೇ ಹೇಳ್ತಾ ಇದ್ದೀನಿ. ಇವಾಗ ಅವಳಿಗೆ ಎದ್ದು ಓಡಾಡೋಕ್ಕಾಗಲ್ವಲ್ಲ, ಇವಾಗ ಯಾರನ್ನ ಒಬ್ರನ್ನ ಕೆಲ್ಸಕ್ಕೆ ಹೆಂಗೆ?
ಅದು ಕೆಲ್ಸಕ್ಕೆ ಅಂದರೆ ಕಮ್ಮಿ ಅಂದ್ರೂ ತಿಂಗ್ಳಿಗೆ ಒಂದು 10,000 ಕೊಡ್ಬೇಕು ಅವ್ರಿಗೆ. ಇವಾಗ ಯಾವ ಕೆಲ್ಸದವ್ರು ಬರ್ತಾರೆ, ಎಲ್ಲರಿಗೂ ದುಡ್ಡು ಜಾಸ್ತಿ ಕೊಡ್ಬೇಕು ಕಣ್ರತೆ. ಹೆಂಗೆ ಮಾಡೋದು ಅಂತ ಅದೇ ಯೋಚನೆ ಮಾಡ್ತಾಯಿದ್ದೀನಿ.
ಇನ್ನು ಹೆಂಗೆ ಮಾಡ್ತೀಪ? ಹೆಂಗೂ ಮಾಡೋದು ಬಿಡೆ ಪಾಪ. ಅವಳು ಎದ್ದು ಓಡಾಡಿ ಕೆಲಸ ಮಾಡಿ ಬದುಕು ಮಾಡೋಕ್ಕಾಗಿಲ್ಲ ಒಂದು ಸ್ವಲ್ಪ ದಿನ. ಇನ್ನೇನು ನಿಂಗುವ ದುಡ್ಡು ಖರ್ಚು, ಸುಮ್ಮನೆ ಕೆಲಸದವ್ರನ್ನೆಲ್ಲ ಇಕ್ಕೊಂಡು ಯಾಕೆ ಸುಮ್ಮನೆ? ಹೆಂಗಿದ್ರು ನಿನ್ನ ತಂಗಿಗೆ ಎಕ್ಸಾಮಿನ ಮುಗ್ದೋಗೋದಂತಲೇ, ಅವಳನ್ನ ಹೊಸಿ ಮನೆನೇ ಎಲ್ಲ ನಿಭಾಯಿಸ್ಕೊಂತ ಹೇಳು. ಮನೆ ಕೆಲಸ ಆಗಲಿ ಇನ್ನೊಂದು ಮತ್ತೊಂದು ಎಲ್ಲ ಒಂದು ಸ್ವಲ್ಪ ದಿನ ಮಾಡ್ಕೊಳಕ್ಕೆ ಹೇಳು, ಆಯ್ತಾ? ಇನ್ನೊಂದು ಏನೋ ಎಕ್ಸಾಮ್ಗಳವಂತಲ್ಲ, ಅವು ಬರದೆ ಹೋದ್ರು ಆಯ್ತದೆ. ನನ್ನ ಮಗಳನ್ನ ಹೊಸಿ ಹುಷಾರಾಗಿ ನೋಡ್ಕೊಳಕ್ಕೆ ಹೇಳು ಅಷ್ಟೇ.
ಅದು ಅವಳಿಗೊಂದು ವಾರ ರಜೆ ಇರ್ತದೇನೋ ಅಷ್ಟೇ ಕಣ್ರತೆ. ಅದಾದ್ಮೇಲೆ ಅವಳು ಹೋಗ್ಲೇಬೇಕು ಕಾಲೇಜ್ಗೆ ಇನ್ನೊಂದು ವರ್ಷಕ್ಕೆ.
ಅಲ್ಲ ಕಣಪ್ಪ, ನಿಂಗೆ ನಿನ್ನ ಹೆಂಡ್ರಿಗಿಂತ ನಿನ್ನ ತಂಗಿ ಮುಖ್ಯ ಆದ್ಲೆ? ಎಷ್ಟೇ ಆದ್ರೂ ನನ್ನ ಮಗಳು ಹೊರಗಿಂದ ಬಂದವಳಲ್ವ, ಅವಳ ಮೇಲೆ ಅಲ್ಲಿ ನಿಂಗೆ ಜಾಸ್ತಿ ಪಿರುತಿ ಕಾಳಜಿ ಅಲ್ಲ, ಎಲ್ಲ ನಿನ್ನ ತಂಗಿ ಮೇಕೆ ಇರೋದು. ಅಲ್ಲ, ಅವಳಿಗೆ ಎದ್ದು ಓಡಾಡಕ್ಕಾಕಿಲ್ಲ ಅಂಥದ್ರಲ್ಲಿ ಅವಳು ನೋಡ್ಕೊಳಕ್ಕೆ ಅವ್ರನ್ನ ಕೆಲಸದವ್ರನ್ನೂ ಇಕ್ಸಕ್ಕಾಕಿಲ್ಲ ನಿನ್ನ ಕೈಲಿ. ನಿನ್ನ ತಂಗಿನೂ ಕಾಲೇಜ್ ಬಿಡಿಸಿ ಮನೆಗೆ ಕೆಲಸ ಮಾಡ್ಸೋಕ್ಕಾಗಲ್ಲ. ಏನಪ್ಪ ಇದು? ನಿಂಗೆ ಇದೆಲ್ಲ ನ್ಯಾಯ ಅನ್ಸ್ತದೆ? ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ ಇವಾಗ. ಮುಂದಕ್ಕೆ ನನ್ನ ಬಾಯಲ್ಲಿ ಒಳ್ಳೊಳ್ಳೆ ಮಾತುಗಳು ಬಂದರೆ ನನ್ನ ದೂರ ಬೇಡಿ, ಆಯ್ತಾ?
ಅಲ್ಲ ಕಂಡ್ರತೆ, ನೀವು ಏನು ಮಾತಾಡ್ತಿದ್ದೀರಿ ನೀವು? ಅಲ್ಲ, ನಾನು ಯಾವಾಗ ಹಂಗಂದೆ ಇವಾಗ? ಓಲಿ ಬಿಡಿ, ಬೇಕಾದ್ರೆ ಅವಳು ಇನ್ನೊಂದು ವರ್ಷ ಓದ್ಕೋತಾಳೆ. ಅವಳೇ ಎಲ್ಲ ಬದುಕು ಮಾಡ್ಕೊಂಡು ಓದ್ತಾಳೆ ಒಂದು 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 2-3 ತಿಂಗಳು.
ಹ್ಞೂ, ಹಂಗಂತಂದ್ಬಿಟ್ಟು ಕೋಪ ಮಾಡ್ಕೊಂಡು ಇನ್ನೊಂದ್ಕಿತ ಎಣ್ಣೆ ಪಣ್ಣೆ ಚಲ್ಲಿ ಬೀಳ್ಸ್ಕಿಳ್ಸಾಳು. ಹುಷಾರು ಕಣಪ್ಪ. ನೋಡು, ಎಲ್ಲೋ ಆಕಸ್ಮಿಕವಾಗಿ ಆಗಿರ್ಬೋದು, ಹಂಗಂತ ಓದಕ್ ಬಿಡ್ಲಿಲ್ಲ ಅಂತ ಅವೆಣ್ಣು ಏನಾರ ದ್ವೇಷ ಗೀಸ ಕಟ್ಕೊಂಡತು. ಹುಷಾರಾಗಿ ನೋಡ್ಕೊ. ನಮ್ಮ ಹೆಣ್ಗೇನಾರ ಆದರೆ ನನ್ನ ತಂಗಿ ಮಗಳಿಗೆ ನಾನು ಸುಮ್ಮನೆ ಮಾತ್ರ ಇಡಕ್ಕಿಲ್ಲ ಕಣಪ್ಪ, ಇವಾಗಲೇ ಹೇಳ್ತಿದ್ದೀನಿ. ಈ ಪಟಿ ಸೊಂಟ ಮುರಿದೋಗಂಗೆ ಪಾಪ ಎದೊಳಕೈತಿಲ್ಲ ಅವಳ ಕೈಲಿ, ಹಂಗೆ ಮಾಡಿ ಇಕ್ಕೊಳ್ಳಲ್ಲ ನಿನ್ನ ತಂಗಿ. ಹಾಂ, ನಿಂಗೆ ಸರಿ ಅನ್ಸ್ತದ ಇದು? ಹೇಳಪ್ಪ.
ಹ್ಞೂ ಕಂಡ್ರತೆ, ಅದು ಗೊತ್ತಾಗಿಲ್ಲ. ನಾನು ಹೇಳ್ಕೊತೀನಿ ಬಿಡಿ, ಅವಳೇನು ಬೇಕು ಅಂತ ಮಾಡಲ್ಲ, ಹಂಗೆಲ್ಲ ಅಲ್ಲ ಅವಳು. ನಾನು ಅವಳಿಗೆ ಬುದ್ಧಿ ಹೇಳ್ಕೊತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ. ಅವಳು ಇನ್ಮೇಲೆ ಚೆನ್ನಾಗಿ ನೋಡ್ಕೊತಾಳೆ, ನೀವೇನು ಚಿಂತೆ ಮಾಡಬೇಡಿ. ನೀವು ಹುಷಾರಾಗಿ ಹೋಗಿ ಬನ್ನಿ.
ಹ್ಞೂ, ನೋಡ್ತೀವಿ ನೋಡ್ತೀವಿ, ಅದೇನು ಚಂದವಾಗಿ ನೋಡ್ಕೊತಾಳೆ ಅಂತೆ. ಹ್ಞೂ, ಬರ್ತಾ ಇರ್ತೀವಲ್ಲ ಅವಾಗವಾಗ ನೋಡ್ತೀವಿ ಕಣಾಕು.
ಅಲ್ಲ, ಏನಿದು ಪಾಪ ವೆನ್ನಿನ ಸ್ಕೂಲ್ ಬಿಡ್ಸಿ ನಾವು ಕಾಲೇಜ್ ಬಿಡ್ಸಿ ನಾನು ನೋಡ್ಕೋಬೇಕು ಅವಳು. ಅಯ್ಯೋ ದೊಡವ, ಸುಮ್ಮನಿರು, ಅದೇನ್ ಮಾತು ಅಂತ ಆಡ್ತಾ ಇದ್ದೀನಿ ನೀನು? ಪಾಪ ಅವಳು ಓದಕ್ ಹೋಗ್ಲಿ.
ಹ್ಞೂ ಹ್ಞೂ, ನಾನು ಅದನ್ನೇ ಹೇಳ್ಬೇಕು ಅನ್ಕಂಡೆ. ಅಯ್ಯೋ, ನಮ್ಮ ಕಂಬ್ಳು ಗಟ್ಟುಮುಟ್ಟಾಗ ಅವಳೆ ಜಲ್ದು ಒಡ್ಡಾಡ್ತಾಳೆ ಎದ್ದು. ಅವಳೇ ನಿಂಗೆ ಮನೆ ಕಂಡಿರಲ್ಲ. ಈ ಸ್ಕೂಲ್ ಏನು ಬುಡ್ಸ್ಕಿಲ್ಲ ಅಂದ್ರು ಆಯ್ತದಪ್ಪ ಕಾಲೇಜ. ಪಾಪ ಹೆಣ್ಣು ಹೋಗ್ಲಿ ಕಾಲೇಜ್ಗೆ, ಪಾಪ ಓದ್ಕೊಳ್ಳಿ ಅಲ್ವೇನೆ ಯಾಕಯ್ಯ? ಅದೇನು ಮಾತು ಅಂತ ಆಡ್ತೀನಿ ನೀನು? ಸುಮ್ಮನೆ ನಿಂತ್ಕೊಳ್ಳಿ, ಅದೇನಂಗೆ ಮಾತಾಡ್ತೀನಿ ನೀನು? ಸುಮ್ಮನೆ ನಿಂತ್ಕೊ, ನಾನು ಮಾತಾಡ್ತಾವೆಲ್ಲಿ.
ಹ್ಞೂ, ಅದು ನಿಜವೇ. ನಾನು ತಾನೇ 1 ಲಕ್ಷ ಕಟ್ಟಿದ್ದೀನಿ. ಪಾಪ ಅವಳು ಓದ್ಬೇಕು. ನೋಡೋಣ, ಅದು ಹೆಂಗಾಗುತ್ತೋ ಹಂಗೆ ಮಾಡ್ಕೊತೀವಿ ಬಿಡಿ. ಓಲಿ ಅತ್ತಾಗಿ ಇನ್ನೇನ್ರತೆ ಬರ್ತೀರೇ? ಹುಷಾರಾಗಿ ಹೋಗಿ ಬನ್ನಿ. ಬನ್ನಿ, ಅಲ್ಲಿ ಗಂಟೆ ಗಾಡಿ ಬಿಟ್ಟು ಕೊಡ್ತೀನಿ, ಬಸ್ ಸ್ಟಾಪ್ ಗಂಟೆ.
ಮಗ ಬರೋಣವೇ, ಆದರೆ ಓಡಾಡು, ಇಲ್ಲಾಂದ್ರೆ ಸುಮ್ಮನೆ ಎದ್ದು ಓಡಾಡಕ್ ಹೋಗ್ಬೇಡ. ಹುಷಾರಾಗಿರು, ಸರಿನಾ?
ಹ್ಞೂ ಕಂದೊಡವ, ಆಯ್ತು, ಬರ್ತೀರಾ ಮತ್ತೆ?
ಮಗ ಹುಷಾರಾಗಿ ಓಡಾಡೆದ್ದು, ಹಂಗೆ ಕುತ್ಕೊಳಕ್ಕೆ ಹೋಗ್ಬೇಡ. ಬರ್ತೀನಿ, ಟಾಟಾ.
ಹ್ಞೂ ಆಯ್ತು, ಹೋಗು.
ಹಂಗೆ ಓಡೋದು ನೋಡು, ಏನು ಈಟು ಬರ್ನ ಅರ್ಜೆಂಟ್ ಒಳಗೆ. ಅಳಿಂದ್ರೆ ಬನ್ನಿ, ಬಿಟ್ಟು ಬನ್ನಿ.
ಬಂದೆ ಬಂದೆ, ಚಪ್ಪಲಿ ಹಾಕತ್ತಾರತೆ. ಬಂದೆ ಬಂದೆ, ಒಂದು ನಿಮಿಷ. ಕಮ್ಲು, ಹುಷಾರು. ಅತ್ತನ ಬಸ್ ಸ್ಟಾಪ್ ತಕ ಬಿಟ್ಟು ಬರ್ತೀನಿ. ಅದೇನು ನೋಡ್ತಾರೆ ಮತ್ತವೆ. ಎದ್ದು ಓಡಾಡಕ್ಕೆ ಹೋಗ್ಬೇಡ. ಆದರೆ ಓಡಾಡು, ಇಲ್ಲಾಂದ್ರೆ ಮನಿಕೋ. ಅದೇನು ಬೇಕು ಅವಳನ್ನ ದೀಪನ್ ಕರಿ, ಆಯ್ತಾ?
ಅಲ್ಲ ಕಣ್ರಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇವಾಗ ನಿಮ್ಮ ಸಂಬಂಧಿಕರೇ ಯಾರಾರ ಬಂದ್ರೆ ನಾನು ಏನ್ ನಿಜವಾಗಿ ನೋಡ್ಕೋತೀನಿ ತಾನೆ? ಅವ್ರ ಹೋಗ್ಬೇಕಾರನವ ಬತ್ತೀರಾ ಹೋಯ್ತೀರಾ ಅಂತ ಕಳ್ಸ್ಕೊಡ್ತೀನಿ. ನಿಮ್ಮ ತಂಗಿ ಬಂದೊಂದು ಮಾತೆ ಬತ್ತೀರ ಅಂದತೆ ಅಂತ ಹೇಳಿಲ್ವಲ್ಲ? ಅವ್ರು ನಮ್ಮ ಅವ್ವ ಮತ್ತೆ ನಮ್ಮ ಅತ್ತೆ, ನಾವು ನಮ್ಮ ದೊಡವ ಬೇಜಾರು ಮಾಡ್ಕೊಳಕ್ಕಿಲ್ವಾ? ನಿಮ್ಗಾರೇ ಗೊತ್ತಾಗದ್ ಬೇಡವಾ? ಅದೇನ್ ನಿಮ್ಮ ತಂಗಿ ಇಂಥ ಬುದ್ಧಿ ಕಲ್ತಾಳೆ, ಬಂದು ಒಂದು ನಿಮಿಷ ಬತ್ತೀರಿ ಅಂದ್ರತೆ ಅಂತ ಹೇಳ್ಬೇಕು ತಾನೆ? ಒಳಗೆ ಸೇರ್ಕೊಂಬಿಟ್ರೆ ಅವ್ರು ಏನು ಅನ್ಕೋತಾರ್ರಿ? ಆ
ಹೌದಲ್ವಾ? ಎಲ್ಲಿ ದೀಪ? ಅಲ್ಲ, ಹೋಗ್ಬೇಕಾದ್ರೆ ಒಂದು ನಿಮಿಷ ಬರೋಕ್ಕಾಗಲ್ವ ಒಳಗೆ? ಏನು ಮಾಡ್ತಾವಳು ಒಳಗೆ?
ಅಣ್ಣ, ಇಲ್ಲೇ ಇದೆ, ಹೇಳಣ್ಣ.
ಅಲ್ಲ ಕಣ್ ದೀಪ, ಏನು ಇತ್ತೀಚೆಗೆ ಇಂಥ ಬುದ್ಧಿ ಕಲ್ತಿದ್ದಿ ನೀನು? ಅಲ್ಲ, ಅತ್ತೆರು ಹೋಯ್ತಿದ್ರು ತಾನೇ, ಒಂದು ಮಾತಾ ಬತ್ತೀರಾ ಹೋಯ್ತೀರಾ ಅಂತ ಕೇಳ್ದೆ ನೀನು? ಹಾಂ, ಮನೆ ಮಗಳಾಗಿ ಹಿಂಗೆಲ್ಲ ಮಾಡಬಾರ್ದು ನೋಡಿ, ಹೇಳ್ತಿದ್ದೀನಿ. ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು ನೀನು. ಅದನ್ನ ಬಿಟ್ಟು ಹಿಂಗೆ ಮರೆಗೆ ನಿಂತ್ಕೊಂಡು ಸುಮ್ಮನೆ ಕುಂತು ನಿಂತ್ಕೊಂಡ್ರೆ, ಬಂದು ಹೋಯ್ತೀರಾ ಬತ್ತೀರಾ ಅಂತ ಕೇಳಬೇಕು. ಅವ್ರು ಏನು ಅನ್ಕೋತಾರೆ ಹೇಳು? ಹುಡುಗಿಗೆ ದುರಂಕಾರ ಅನ್ಕೊಳಕ್ಕಿಲ್ವಾ? ಹಾಂ, ಒಳ್ಳೆ ಬುದ್ಧಿ ಕಲಿ ನೀನು. ಇತ್ತೀಚೆಗೆ ಯಾಕೋ ಸಿಕ್ಕಾಪಟ್ಟೆ ಬದಲಾಗಿದ್ದೀನಿ ನೀನು.
ಅಲ್ಲ ಅಣ್ಣ, ಅದು
ಮಾತಾಡ್ಬೇಡ ನನ್ನ ಜೊತೆಗೆ ನೀನು. ಏನು ಹಿಂಗಾಡ್ತೀನಿ ನೀನು ಇವಾಗ ಇವಾಗ?
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.